ನಮ್ಮ ಆರ್ ಎಮ್ ಅವತ್ತಿನ ನಮ್ಗೆ ಹೇಮಗಿರಿ ಅಂದ್ರೆ ಪ್ರೇಜ ಬಂದ ಕಣ ಇಪ್ಪತ್ತು ವರ್ಷದ ಹಿಂದೆ ಬೆಳ್ಳಿ ಕೊಪ್ಪು ಕೊಟ್ಟವ್ರೆ. ಹಾ, ಬೆಳ್ಳಿ ಬೆಳ್ಳಿ ಕೊಪ್ಪೆ ಗುರುಗಳೇ ನಮಗೆ ಇಪ್ಪತ್ತೈದು ವರ್ಷದಲ್ಲಿ ನಮ್ಮ M D C C bank ಅಧ್ಯಕ್ಷರಾಗಿ ನಮ್ಮ ಸೂರ್ಯಮೇಗೌಡರು ಅಂತ ಅವತ್ತಿನ ಕಾಲದಲ್ಲೇ ನಮ್ಗೆ ಕೊಪ್ಪು ಕೊಟ್ಟವ್ರೆ. ಮೂವತ್ತು ವರ್ಷದ ಹಿಂದೆನೆ ಬೆಳ್ಳಿ ಕೊಪ್ಪ ಮೂರ.
ನಮಗೊಂದ್ಸರಿ.
ಆ, ನಾವು ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಅಕ್ಕಿಯಾಬಾಳು ಹೋಬಳಿ ಮುದ್ಲಾಪುರದವರು. ನಾವು ವರ್ಷ ವರ್ಷ ನಮ್ಮ ಮುತ್ತಾತ ಕಾಲದಿಂದಲೇ ನಾವು ಆ, ಬರ್ತೀವಿ ಜಾತ್ರೆಗೆ, ಹೇಮಗಿರಿ ಜಾತ್ರೆಗೆ. ಇಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ, ಆ ಜಾತ್ರೆಗೆ ಬಂದೇ ಬರ್ತಾರೆ ಎಲ್ಲ. ಇಲ್ಲಿ ಸುತ್ತ ಇದ್ರಲ್ಲೆಲ್ಲ ಬರ್ತಾರೆ. ಬಂದು ಏನಪ್ಪ ಅಂತಾರೆ, ಇಲ್ಲೊಂದು ಸುಗ್ಗಿ ನಡೆಯುತ್ತೆ. ಮಾಮೂಲಿ ಎಲ್ಲ ಭತ್ತ ರಾಗಿ ಎಲ್ಲ ಕುಯ್ದು ಎಲ್ಲ ಮುಗಿಸ್ಕೊಂಡು ಸಂತೋಷಕ್ಕೋಸ್ಕರ ಎಲ್ಲ ಗೇದಿರ್ತಾವಲ್ಲ ಎತ್ಕೊಳ್ಳೋ, ಅವಕ್ಕೊಂದು ಒಂದು ನಾಲ್ಕು ದಿನ, ಒಂದು ವಾರ ಹದಿನೈದು ದಿನ ಜಾತ್ರೆ ಮಾಡ್ಕೊಂಡು ಹೋಗ್ಬೇಕು ಖುಷಿಯಾಗಿ ಅಂತ ಹೇಳಿ ಇಲ್ಲಿ ಯಾವುದೇ ಥರದುವೇ ಇದಾಗ್ದಂಗೆ ಮಾಡ್ಕೊಂಡು ಜಾತ್ರೆಗೆಲ್ಲ ನಮ್ಮ ಅಣ್ಣಂತರೆಲ್ಲ ಲೈಟು ಗೀಟು ಹಾಕ್ಸಿ ಖುಷಿಯಾಗಿ ಎಲ್ಲ ಬರ್ರಪ್ಪ, ರೋಡೆಲ್ಲ ನೋಡಿ ಈಗೆಲ್ಲ ಮಾಡ್ಸಿ ಎಲ್ಲ ಮಾಡಿರ್ತಾರೆ, ಏನು ಇದಿಲ್ಲ ಬನ್ನಿ ಅಂತ ಅಂದ್ಬಿಟ್ಟು ಎಲ್ಲ ಮಾಡ್ತಾರೆ. ಒಬ್ಬೊಬ್ರು ಬರೋದಿಲ್ಲ, ಎಲ್ಲ ಬರೀ ದುಡ್ಡು ಮಾಡಿಕೊಂಡು ಮನೇಲಿ ಸೋಕಿ ಮಾಡ್ತಾ ಇರ್ತಾರೆ. ಆಯ್ತಾ, ದುಡ್ಡು ಯಾರು ಬರೋದಿಲ್ಲ. ಒಂದು ಕೋಟಿ ಕೊಟ್ಟು ಕಾರ್ ತಗೊಂಡ್ರು ಯಾರು ನೋಡಕ್ ಬರೋದಿಲ್ಲ. ಇಲ್ಲಿ ಬರೋದು ಒಂದ್ ಜೊತೆ ಎತ್ ಕಟ್ಕೊಂಡ್ರೆ ಸಾಕು, ಆಯ್ತಾ. ಹನ್ನೆರಡು ಲಕ್ಷ, ಹದಿಮೂರು ಲಕ್ಷ, ಐವತ್ತು ಸಾವಿರ ರೂಪಾಯಿಂದ ಹಿಡ್ದು ಹದಿನೈದು ಲಕ್ಷ ಗಂಟು ಎತ್ ಕಟ್ಟವ್ರೆ. ಈಗ ಮನೆ ಒಬ್ರು ಹೋದ್ ಈಗ ಎಂಟು ಲಕ್ಷಕ್ಕೆ ಮಾರಿದ್ರು ಒಬ್ರು ಬಂದು, ಆಯ್ತಾ. ಬಂದಕ್ಕೆ ಹಂಗೆ ದನಿನ್ ಜಾತ್ರೆ ಮಾಡ್ಬೇಕು, ಬಸವಣ್ಣಂಗೆ ಮಾಡ್ಬೇಕು. ಏ, ಮಾಡಿದ್ರೆ ದೇವ್ರು ಒಳ್ಳೇದು ಮಾಡ್ತಾರೆ. ಹಂಗೆ ಎಲ್ಲ ಪ್ರತಿಯೊಬ್ರು ಬಂದವ್ರೆ, ಲಕ್ಷಾಂತರ ಜನ ಬಂದವ್ರೆ. ನೋಡಿ, ನೀವೇ ನೋಡ್ತೀರಲ್ಲ, ನೋಡಿ ಸಾ, ಬೇಕಾದಷ್ಟು ಮಾಡ್ತಾವ್ರೆ. ಹಾಂ, ಇವತ್ತೆಲ್ಲ.